ಸಿಂಧನೂರು ಸಿಂಧನೂರು ನಗರದ ಪಾಟೀಲ್ ಶಿಕ್ಷಣ ಸಂಸ್ಥೆಯಲ್ಲಿ ಕೆಪೆಕ್ ಮಾಜಿ ಅಧ್ಯಕ್ಷ ಸುದ್ದಿಗೋಷ್ಠಿ. ಜೂನ್ ಹನ್ನೊಂದರಂದು ಕಲ್ಯಾಣ ಕರ್ನಾಟಕ ಭಾಗದ ಸಮಸ್ಯೆ ಮುಂದಿಟ್ಟುಕೊಂಡು ಪ್ರತಿಭಟನೆ. ರಾಯಚೂರು ಜಿಲ್ಲೆಯ ಸಿಂಧನೂರು ನಗರದ ಪಾಟೀಲ್ ಶಿಕ್ಷಣ ಸಂಸ್ಥೆಯಲ್ಲಿ ಭಾನುವಾರ ಮಧ್ಯಾಹ್ನ ಒಂದು ಗಂಟೆಗೆ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಕೆಪೆಕ್ನ ಮಾಜಿ ಅಧ್ಯಕ್ಷರಾದ ಕೆ ವಿರೂಪಾಕ್ಷಪ್ಪ ಅವರು, ಕಲ್ಯಾಣ ಕರ್ನಾಟಕ ಭಾಗದಲ್ಲಿರುವ ಉದ್ಯೋಗ ಮೀಸಲಾತಿ, ಶಿಕ್ಷಣ ಅಭಿವೃದ್ಧಿಗೆ ಮನ್ನಣೆ ಸಿಗಬೇಕೆಂದು ಒತ್ತಾಯಿಸಿ ಜೂನ್ ಹನ್ನೊಂದರಂದು ಪಕ್ಷಾತೀತವಾಗಿ ವಿವಿಧ ಸಂಘಟನೆಗಳ, ಸಂಸ್ಥೆಗಳ ಪಾಲ್ಗೊಳ್ಳುವಿಕೆಯೊಂದಿಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಲಾಗುವುದು ಎಂದು ಮಾಜಿ ಸಂಸದರು ಹಾಗೂ ಕೆಪೆಕ್ನ ಮಾಜಿ ಅಧ್ಯಕ್ಷರಾದ ಕೆ ವಿರೂಪಾಕ್ಷಪ್ಪ ಅವರು ತಿಳಿಸಿದರು.
ಆದರೂ ಕೂಡ ಸೇರಿಸಿಕೊಂಡು ಹೋಗಿ ಮನವಿ ಕೊಡಬೇಕು ಅನ್ನುವಂಥದ್ದು. ಆ ಕಾರಣದಿಂದ ಸಿಂಧನೂರು ತಾಲೂಕಿನಲ್ಲಿರುವಂಥ ಸರ್ಕಾರಿ ಕಾಲೇಜುಗಳಿರ್ಬೋದು, ಖಾಸಗಿ ಕಾಲೇಜುಗಳಿರ್ಬೋದು, ಎಲ್ಲ ಕಾಲೇಜಿನ ಉಪನ್ಯಾಸಕರು ಮತ್ತು ವಿದ್ಯಾರ್ಥಿಗಳು ಅವರೆಲ್ಲರೂ ಕೂಡ ಈ ಒಂದು ಹೋರಾಟದಲ್ಲಿ ಭಾಗವಹಿಸಬೇಕು ಅನ್ನುವಂಥ ಮನವಿಯನ್ನು ನಾನು ಈ ಸಮಿತಿಯ ಪರವಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಮತ್ತು ಸಿಂಧನೂರು ತಾಲೂಕಿನಲ್ಲಿರುವಂಥ ಅನೇಕ ಸಂಘಟನೆಗಳು, ಅದು ಖಾಸಗಿ ನೌಕರ ಸಂಘಟನೆ ಇರ್ಬೋದು, ಸರ್ಕಾರಿ ನೌಕರ ಸಂಘಟನೆಗಳಿರ್ಬೋದು, ಅನೇಕ ಸಾರ್ವಜನಿಕ ಸಾರ್ವಜನಿಕ ಸಂಘಟನೆಗಳು, ಅದ್ಯಾವ ಕರ್ನಾಟಕ ಏಕೀಕರಣ ಇನ್ನು ಯಾವ್ಯಾವ ಇದಾವಲ್ಲ ಅವು ಸಂಘಟನೆಗಳು ಭಾಳ ಇದಾವೆ, ನಮ್ಗೆ ಹೆಸರಂತೂ ಗೊತ್ತಿಲ್ಲ ಯಾವ. ಹಾಗೂ ಆ ಎಲ್ಲ ಸಂಘಟನೆಯವರು ಕೂಡ ಈ ಒಂದು ಹೋರಾಟದಲ್ಲಿ ಭಾಗವಹಿಸಬೇಕು ಮತ್ತು ಸಾರ್ವಜನಿಕರು ಕೂಡ. ಕಲ್ಯಾಣ ಕರ್ನಾಟಕ ಭಾಗದ ಒಟ್ಟಾರೆಯಾಗಿ ಮುಂದಿನ ಮಕ್ಕಳ ಭವಿಷ್ಯತ್ತಿಗಾಗಿ ನಮ್ಮೆಲ್ಲ ಪಾಲಕರು, ಸಾರ್ವಜನಿಕರು ಈ ಹೋರಾಟದಲ್ಲಿ ಭಾಗಿಯಾಗಬೇಕು ಅಂಥೇಳಿ ನಾನು ಎಲ್ಲರಲ್ಲಿ ಕೂಡ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.